ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾ ಗ್ರಾಮ ಆಡಳಿತಾಧಿಕಾರಿಗಳು ಜಿಲ್ಲಾ ಕಚೇರಿಯ ಮುಂದೆ ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿದರು. ಈ ಕುರಿತು ಗ್ರಾಮ ಆಡಳಿತಾಧಿಕಾರಿಗಳ ಜಿಲ್ಲಾಧ್ಯಕ್ಷ ಬಬ್ರು ವಾಹನ ಅವರು ಮಾತನಾಡಿ, ಗ್ರಾಮ ಆಡಳಿತಾಧಿಕಾರಿಗಳು ಕಂದಾಯ ಇಲಾಖೆಯಲ್ಲಿ ದಿನದ 15ರಿಂದ 18 ಗಂಟೆಗಳ ಇಲಾಖೆ ಕೆಲಸದಲ್ಲಿ ನಿರತರಾಗಿದ್ದಾರೆ. ಬರೀ ಅಷ್ಟೇ ಅಲ್ಲದೆ ತಾಂತ್ರಿಕ ಅಧಿಕಾರಿಗಳು ಮಾಡುವ ಕೆಲಸಗಳನ್ನು ಸಹ ಮಾಡ್ತಾ ಇದ್ದಾರೆ. ಆದರೆ ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನವನ್ನು ಮಾತ್ರ ನೀಡ್ತಾ ಇಲ್ಲ. ಗ್ರಾಮಾಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಗುಣಮಟ್ಟದ ಟೇಬಲ್, ಕುರ್ಚಿ, ಅಲ್ಮಾರಿ, ಉತ್ತಮ ಗುಣಮಟ್ಟದ mobile, Google Chrome book, laptop, printer, scanner ಒದಗಿಸಬೇಕು. ಕೆಸಿಎಸ್ಆರ್ ನಿಯಮಾವಳಿ ಪ್ರಕಾರ ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಮೆಮೊ ಹಾಕಬಾರದು. ರಜಾ ದಿನಗಳಲ್ಲಿ ಕೆಲಸ ಮಾಡುವಂತೆ ಒತ್ತಾಯಿಸುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಹಾಗೂ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಖಾಲಿ ಇರುವ ಪ್ರಥಮ ದರ್ಜೆ ಸಹಾಯಕರು, ರಿಜಿಸ್ಟರ್ ನಿರೀಕ್ಷಕರ ಹುದ್ದೆಗೆ ತಕ್ಷಣವೇ ಬಡ್ತಿ ನೀಡಬೇಕು. ಅಂತರ್ ಜಿಲ್ಲೆ ಪತಿ ಪತ್ನಿ ಪ್ರಕರಣಗಳ ವರ್ಗಾವಣೆಯಾಗಿ ಅಂತಿಮ ಆದೇಶಕ್ಕಾಗಿ ಬಾಕಿ ಇರುವ ಪ್ರಕರಣಗಳ ವರ್ಗಾವಣೆ ಆದೇಶ ಮಾಡಬೇಕು. ವಿಶೇಷ ಚೇತನ ಹಾಗೂ ತೀವ್ರ ಅನಾರೋಗ್ಯದ ಸಮಸ್ಯೆ ಇರುವ ಪ್ರಕರಣಗಳ ನಿಯೋಜನೆಯನ್ನ ಮಾಡಿಕೊಡುವುದು, ಕೆಲಸದ ಅವಧಿಯ ಮುನ್ನ ಹಾಗೂ ಕೆಲಸದ ಮುಕ್ತಾಯದ ನಂತರ ನಡೆಸಲಾಗುವ ಎಲ್ಲಾ ಬಗೆಯ ವರ್ಚುವಲ್ ಸಭೆಗಳನ್ನು ಕಡ್ಡಾಯವಾಗಿ ನಿಷೇಧಿಸುವುದು, ಮಾತ್ರ ಇಲಾಖೆ ಕೆಲಸಗಳೊಂದಿಗೆ ಸರ್ಕಾರದ ಆದೇಶದಂತೆ ಇತರೆ ಇಲಾಖೆಗಳ ಕೆಲಸಗಳನ್ನು ನಿರ್ವಹಿಸುವ, ಚುನಾವಣೆ, ಅನಾವೃಷ್ಟಿ ಮುಂತಾದ ಕೆಲಸ ಕಾರ್ಯಗಳನ್ನು ಮಾಡುವಾಗ ಸಂಭವಿಸಬಹುದಾದ ಮಾರಣಾಂತಿಕ ಹಲ್ಲೆ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಆಪತ್ತಿನ ಭತ್ಯೆ ನೀಡುವುದು, ಕರ್ತವ್ಯ ನಿರ್ವಹಿಸುವ ವೇಳೆ ಜೀವಹಾನಿಯಾದ ಗ್ರಾಮಾಡಳಿತ ಅಧಿಕಾರಿಗಳ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ನೀಡುವುದು, ಪ್ರಯಾಣ ಭತ್ಯೆಯ ದರವನ್ನು ಹೆಚ್ಚಿಸುವುದು, ಇಂದಿನ ಜನಸಂಖ್ಯೆಯ ಜನಗಣತಿಗನುಗುಣವಾಗಿ ಕಂದಾಯ ಇಲಾಖೆ ಹುದ್ದೆಗಳನ್ನು ಪರಿಷ್ಕರಿಸಿ ಪುನರ್ ವಿಂಗಡಣೆ ಮಾಡಿ ಹೆಚ್ಚುವರಿ ಹುದ್ದೆಗಳನ್ನು ಸೃಜಿಸುವುದು, ದಪ್ಪರ್ ಹಾಗೂ ಜಮಾಬಂದಿಯನ್ನ ರದ್ದುಪಡಿಸುವುದು, ಮ್ಯೂಟೇಷನ್ ಅವಧಿ ದಿನಗಳನ್ನು ವಿಸ್ತರಣೆ ಮಾಡುವುದು ಹಾಗೂ ರಾಜ್ಯದ ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆಯನ್ನು ಒದಗಿಸುವುದು ಮುಂತಾದ ಬೇಡಿಕೆಗಳನ್ನು ಈಡೇರಿಸುವಂತೆ ಎಲ್ಲಾ ಬಗೆಯ ಮೊಬೈಲ್ ಆ್ಯಪ್ ಹಾಗೂ ವೆಬ್ ಅಪ್ಲಿಕೇಶನ್ ಮತ್ತು ಸ್ಥಗಿತಗೊಳಿಸಿ ಲೇಖನಿ ಸ್ಥಗಿತಗೊಳಿಸುವ ಮೂಲಕ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ರಾಜ್ಯವ್ಯಾಪಿ ಹಮ್ಮಿಕೊಳ್ಳಲಾಗಿದ್ದು, ಸರ್ಕಾರ ಈ ಕೂಡಲೇ ಕಡ್ಡಾಯವಾಗಿ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೀದರ್ ಜಿಲ್ಲಾಧ್ಯಕ್ಷ ಬಬ್ರು ವಾಹನ ಅವರು ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಬಸಯ್ಯ ಸ್ವಾಮಿ, ಖಜಾಂಚಿ ಬಸವರಾಜ ಬೆಳಕೆರೆ, ಜಿಲ್ಲಾ ಸಂಘದ ಪ್ರಮುಖರಾದ ಪ್ರದೀಪ್ ಅಂಗಡಿ, ಮಹಾಂತೇಶ ಕುಂಬಾರ್, ನರಸಿಂಹಲು, ಧರ್ಮಣ್ಣ, ಜಗದೀಶ್ ಪವಾರ್, ಮಹಾನಂದ, ಯಾಸಿರ್, ಅರುಣ್ ಕುಮಾರ್, ವೀರೇಶ್, ಕಾಶಿನಾಥ್ ಚಡಗಾಪುರೆ, ನಾಮದೇವ್ ಮೇತ್ರಿ, ನಿಂಗಪ್ಪ ಗಬಸಾವಳಗಿ, ಶಶಿಕುಮಾರ್, ಅಹಮದ್ ಸಾಬ್ ಮುಲ್ಲಾ, ಕೃಷ್ಣ, ಕಾಶಿನಾಥ್ ಕಾಮಶೆಟ್ಟಿ ಸೇರಿದಂತೆ ಅನೇಕರು ಇದ್ದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಬೀದರ್ ವತಿಯಿಂದ ಇಡೀ ರಾಜ್ಯದಾದ್ಯಂತ ಈ ಒಂದು ಹೋರಾಟವನ್ನು, ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರದಲ್ಲಿ ನಾವು ಏನು ಹೇಳಬೇಕಾಗ್ಯದಪ್ಪ ಅಂದ್ರೆ, ಈ ಸಾಕಷ್ಟು ಒತ್ತಡ, ಸ್ಪೆಷಲಿ ಒತ್ತಡಗಳು, ಈ ಒತ್ತಡಗಳು ನಾವು ಪದೇ ಪದೇ ಹೇಳ್ತಾನೆ ಇದ್ದೀವಿ. ಘನ ಸರ್ಕಾರಕ್ಕೆ, ಮಾನ್ಯನೀಯ ಕೃಷ್ಣ ಬೈರೇಗೌಡರಿಗೆ ಬಹಳ ಕಳಕಳಿಯಿಂದ ಈ ತಾಂತ್ರಿಕ ಕೆಲಸಗಳನ್ನೇನು ತಂದಿದ್ದಾರೆ ಕಂದಾಯ ಇಲಾಖೆಯಲ್ಲಿ, ಈ ಎಲ್ಲ ತಾಂತ್ರಿಕ ಕೆಲಸಗಳಿಗೆ ಸಂಬಂಧಪಟ್ಟಂತೆ ನಮಗೆ ತಾಂತ್ರಿಕ ಸಲಕರಣೆಗಳನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾನ್ಯ ಸಚಿವರು ಮಾಡಬೇಕಂತೇಳಿ ನಾವು ಬಹಳ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಏನು 1945 ಅಥವಾ ಅದಕ್ಕಿಂತ ಮುಂಚೆ ಇವು ಏನಪ್ಪ ಅಂದ್ರೆ VAಗಳು ಕೇಂದ್ರ ಸ್ಥಾನವನ್ನು ಮಾಡಿದ್ದಾರೆ. ಅಂದ್ರೆ ಈ ಒಂದು ಎಷ್ಟು ಜನಸಂಖ್ಯೆಗೆ ಎಷ್ಟು VA ಬೇಕು ಅಂತಕ್ಕಂಥದ್ದು. ಅದು ಇವತ್ತು ಸುಮಾರು ಒಂದು 70 ವರ್ಷ ಆದ ನಂತರ 5-6 ಪಟ್ಟು ಜನಸಂಖ್ಯೆ ಹೆಚ್ಚಾಗಿದೆ. ಆದರೂ ಸಹಿತ ಅದೇ ತಲಾಟಿ ಕೆಲಸ ಮಾಡ್ತದನ್ನ. ಬಟ್ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಮತ್ತೆ ಅಪಾಯಿಂಟ್ಮೆಂಟ್ ಹೆಚ್ಚಿಗೆ VAಗಳು ಮಾಡ್ರಿ. ಹೆಚ್ಚಿಗೆ ಈಗ ಬೀದರ್ ಸಿಟಿ ಇದೆ, ಸುಮಾರು 10 ಲಕ್ಷ ಜನ ವಾಸವಾಗಿದ್ರು, ಒಬ್ಬ VA ಇಬ್ಬರು VA ಕೆಲಸ ಮಾಡ್ತೀವಿ. ಸೊ ಹೀಗಾಗಿ ಇಲ್ಲೊಂದು 4 ಮಂದಿ VAಗಳಿಗೆ ಕೆಲಸ ಮಾಡಲಿ, ಪೋಸ್ಟಿಂಗ್ ಹೆಚ್ಚಿಗೆ ಕ್ರಿಯೇಟ್ ಮಾಡಲಿ ಸರ್ಕಾರ. ಹೀಗಾಗಿ ಕೆಲಸನೂ ಸಿಗ್ತದ, ನಮ್ಮ ಒತ್ತಡ ಭೀ ಕಡಿಮೆ ಆಗ್ತದ. ಅದು ಒಂದು ನಮಗೇನಪ್ಪ ಅಂದ್ರೆ ಮಾಡ್ಬೇಕಾಗ್ಯದ. ಅದಂದ್ರೆ ಅನ್ಯ ಇಲಾಖೆಗಳ ಕೆಲಸಗಳೇನದಾವ, ನಮಗೆ ಯಾವುದೇ ರೀತಿಯ ಜಾಬ್ ಚಾರ್ಟ್ ಇಲ್ಲ, ಲಿಮಿಟ್ ಇಲ್ಲ. ಈ ಒಂದು ಕೆಲಸ ಮಾಡ್ತಾನಪ್ಪ ಅಂದ್ರೆ ಇದೇ ಮಾಡ್ತಾನ, ಮಾಸ್ಟರ್ ಪ್ಲೇ ಸಾಲಿಗೆ ಹೋಗ್ತಾನ, ಹಿಂಗೇನಿಲ್ಲ. ಬಟ್ ಏನಪ್ಪ ಅಂದ್ರೆ ಸಾಕಷ್ಟು ಒತ್ತಡ ಅದ. ಅದಕ್ಕೆ ಅನ್ಯ ಇಲಾಖೆಗಳ ಒಂದು ಎಕ್ಸಾಂಪಲ್ ಹೇಳ್ತಾ, ಇವತ್ತು ಬೆಳೆ ಸಮೀಕ್ಷೆ ಇರ್ತದೆ ರೈತರದು. ಬೆಳೆ ಸಮೀಕ್ಷೆ ಇದ್ದಾಗ ರೈತರ ಜೊತೆ ನಮಗೆ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಮತ್ತು VAO ನಾವು ಅಷ್ಟು ಮಂದಿ ಹೋಗಿ ಸಮೀಕ್ಷೆ ಮಾಡ್ಬೇಕಾಗ್ತದ. ಆದರೆ ಅವು ಎಲ್ಲರಿಗೆ ಬಿಟ್ಕೊಡ್ತಾರೆ ಅವರು. VAನೇ ಯಾಕೆ ಮಾಡಲಿಲ್ಲ ಅಂತ ಇವ್ನಿಗೆ ಕೇಳ್ತಾರೆ, ಸಸ್ಪೆಂಡ್ ಇವನಿಗೆ ಮಾಡ್ತಾರೆ. ಇಲ್ಲ, ನಮ್ಮದೇ ನಂಬದು 3 ಮಂದಿ ಜಂಟಿ ಸಮೀಕ್ಷೆ 3 ಮಂದಿ ಸಸ್ಪೆಂಡ್ ಮಾಡ್ರಿ, ಏನಾರ ತಪ್ಪದ್ರ ಅದು ಇಲ್ಲ, ಕೇವಲ ಇರು ಒಬ್ಬರಿಗೆ ಸಸ್ಪೆಂಡ್ ಮಾಡೋದು. ಈ ರೀತಿಯಾಗಿ ನಮ್ಮ VAಗಳು ಇಲ್ಲಿವರೆಗೆ ಇಂಥ ಸಮಸ್ಯೆಗಳಿಂದ ಎಷ್ಟು ಮಂದಿ ಡೆತ್ ಆಗಿರಪ್ಪ ಅಂದ್ರೆ, ಈ ಒಂದು ಮಾತು ಹೊಸ ತಂದ್ರೆ ಇತ್ತೀಚಲಾಗ ಒಂದು ರ್ಯಾಂಕಿಂಗ್ ವ್ಯವಸ್ಥೆ. ರ್ಯಾಂಕಿಂಗ್ ಅಂದ್ರೆ ನಾ ಮುಂದೆ ನೀ ಮುಂದೆ, DCಗಳು ಭೀ ಹಂಗಾಗ್ಯಾರ ಎಲ್ಲ ಜಿಲ್ಲಾಧಿಕಾರಿಗಳು ಅಂದ್ರೆ ನನ್ನ ಜಿಲ್ಲಾ ಮುಂದೆ ನೀನು ಜಿಲ್ಲಾ ಮುಂದೆ. ಅಲ್ಲಿ ಮ್ಯಾಗ ಪ್ರಿನ್ಸಿಪಲ್ ಸೆಕ್ರೆಟರಿ ಬರ್ತಾರೆ, ಏ ಬೀದರ್ ಹಿಂದೆ ಬೇಕು, ಏ ಅದು ನಿಮ್ಮದು ಬೆಂಗಳೂರು ಹಿಂದೆ ಬೇಕು, ಏ ಬೆಳಗಾವಿ ಹಿಂದೆ ಬೇಕು. ಇಲ್ಲಪ್ಪ, ಬೆಂಗಳೂರು ಹಿಂದೆ ಬೇಕು, ಬೆಳಗಾವಿ ಹಿಂದೆ ಬೇಕು. ಇಲ್ಲ, ಜೀವ ಯಾರ್ದು ಹೊಲ್ಗತ್ತದ?
ಎಲ್ಲಾ ಜಿಲ್ಲೆದಾಗನು ಮೂಲವಾಗಿ ಕೆಲಸ ಮಾಡ್ತಾರ.
ನಮ್ಮ ಜೀವ ಹೊಲತ್ತದ. ಮೂಲವಾಗಿರೋ ಕೆಲಸ ಮಾಡ್ತಕ್ಕಂಥವ್ರು ಈ VAಗಳು. ಸೊ VAಗಳ ಮ್ಯಾಗ ಒತ್ತಡ ಬೀಳ್ತದ ಎಲ್ಲ ಕೆಲಸ.
ಅದಕ್ಕೆ ನಮ್ಮ ಮೇಲೆ
ನೇರವಾಗಿ ಬೈಯೋರು ಯಾರು? ರೆವೆನ್ಯೂದಲ್ಲಿ ಸರ್ಕಾರ ವಿಧಾನಸೌಧದಲ್ಲಿ ಯಾವುದೇ ಒಂದು ಯೋಜನೆ ಅಲ್ಲಿ ಘೋಷಣೆ ಆಗಲಿ, CM ಅವ್ರ ಬಾಯಿಂದ ಮುಖ್ಯಮಂತ್ರಿಗಳಿಂದ ಒಂದು ಯೋಜನೆ ಹೊರಗೆ ಬತ್ತು, ಅದು ಸೀದಾ ಬಂದು ಯಾರ ಬಳಿ ಬೀಳ್ತದ?
ನಾವೇ.
ತಲಾಟಿ ಬಲ್ ಬಂದು ಬೀಳ್ತದ. ಕೆಲಸ ಇವ ಮಾಡ್ಬೇಕು, ಘೋಷಣೆ ಅಲ್ಲೇ ಆಯ್ತು, ಕೆಲಸ ಇಲ್ಲಿ ಮಾಡಬೇಕು. ಸೊ ಅದಕ್ಕೆ ಸಂಬಂಧಪಟ್ಟ ಸ್ಪೆಷಲ್ ಎಂಟ್ರಿ ಇಲ್ಲ.
ಸೂಪರ್ವೈಸರ್ಸ್ ಇವ್ರೆ.
ಒನ್ಲಿ ನೀ ಅದು ಮಾಡು ಇದು ಮಾಡತ್ತೇಳಿ ಈ ರೀತಿ ಏನು ಒತ್ತಡಗಳು ಹೇರ್ತಾ ಇದ್ರ, ಇಂಥ ಒತ್ತಡಗಳಿಂದ ಇಡೀ ರಾಜ್ಯದಲ್ಲಿ ಸುಮಾರು ಇಲ್ಲಿವರೆಗೆ 50ಕ್ಕಿಂತ ಹೆಚ್ಚು ಕಂದಾಯ ಅಧಿಕಾರಿಗಳು VAಗಳು ಡೆತ್ ಆಗಿರ್ತಕ್ಕಂಥದ್ದು ಅದಾವ. ನಾವು ಪೂರಾ ಪಟ್ಟಿ ಮಾಡಿ 3-4 ವರ್ಷದಲ್ಲಿ ಮಾನಸಿಕ ಒತ್ತಡ ಇಂಥ ಒತ್ತಡ ಆಗಿ ಸತ್ತಾಗಿರ್ತಾವೆ VAಗಳಿಗೆ. ನಾವು ಅದಕ್ಕಾಗಿ ನಾವು ಈ ಒಂದೊಂದು ನಮ್ಮ ಬೇಡಿಕೆ ಸರ್ಕಾರ ಮುಂದೆ ಏನು ಡೆತ್ ಆಗಿದಾರೆ ಅಂಥವ್ರಿಗೆ ಏನಪ್ಪ ಮಿನಿಮಮ್ ಒಂದು 50 ಲಕ್ಷ ರೂಪಾಯಿ ಅವ್ರ ಕುಟುಂಬ ಭದ್ರತೆಗೆ ಕೊಡ್ಲಿ. ಯಾಕೆ ಹೆಣ್ಮಕ್ಳು ತಕ್ಲೀಫರ. ಈ ರೀತಿ ಏನಪ್ಪ ಅಂದ್ರೆ ಇಂಥ ಒತ್ತಡಗಳಿಂದ ನಮಗೆ ತೆಗಿಬೇಕು. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಏನೊಂದು ಎಲೆಕ್ಷನ್ದಲ್ಲಿ ಈ ಒಂದು ಮತಗಟ್ಟೆಗಳು ಏನಾರ ಖರಾಬ್ ಆಗ್ತಾವ, ಏನಾರ ಬಿಲ್ಡಿಂಗ್ ಇಲ್ಲ, ಅಲ್ಲಿ ಜಾಗ ಇಲ್ಲ ಥರ, ಅದಕ್ಕೆ ಸಂಬಂಧಪಟ್ಟಂತೆ ಅದ್ರ ಮ್ಯಾಗ ಸೆಕ್ಟರ್ ಆಫೀಸರ, ಇಂಜಿನಿಯರ್ಸ್ಗಳು ಎಲ್ಲ ಒಂದು ಟೀಮ್ ಇರ್ತದೆ. ಅವ್ರಿಗೆ ಒಂದು ಗಾಡಿ ಕೊಟ್ಟು ವ್ಯವಸ್ಥೆ ಕೊಟ್ಟು ಬಿಡಿಸೋದು ನೋಡತ್ತೇಳಿ ಅವ್ರಿಗೆಲ್ಲ ಬಿಡೋದು. ತಲಾಟಿ ಏನಪ್ಪ ಅಂದ್ರೆ ಇಲ್ಲಿ ಕೆಲಸ ಮಾಡಲ್ಲ, ಮಾರ ಸಸ್ಪೆಂಡ್ ಮಗನೇ ಬೂತಿಲ್ಲ.
ಇವನ್ ದನನ ಏನು ಕತ್ತಿ ಕಿತ್ತ ಕಡಿಗೆ ಹೋಗ ನಮ್ಗೆ ಒತ್ತಡ. ಅದಕ್ಕಾಗಿ ನಮಗೇನ BL ಕೆಲಸ ಮಾಡಲ್ಲ, ತಲಾಟಿ ಸೆಷನ್ ಮಾಡ್ರಿ, ಆ ಅಗ್ರಿಕಲ್ಚರ್ದ ಸೆಷನ್ ಮಾಡಲ್ಲ, VX session ಮಾಡ್ಯಾಕ್ರಿ, ಕ್ರಾಪ್ ಸರ್ವೆ ಮಾಡಲ್ಲ, ತಲಾಟಿ ಸೆಷನ್ ಮಾಡ್ರಿ, BL ಕೆಲಸ ಮಾಡಲ್ಲ, ತಲಾಟಿ ಸೆಷನ್ ಮಾಡ್ರಿ. ಹೀಗೆ ಮತ್ತೆ ಮತ್ತೆ ಹೊಸದು ನೀರಿಂದ ಬ್ಯಾಸ್ಗಿ ಬತ್ತು ಸಮರ, ನೀ ಸಮರ್ದಾಗ ಏನ್ರ ನೀರಿಲ್ಲ ಊರಾಗ, ನೀರಿಲ್ಲ ಅಂದ್ರೆ ತಲಾಟಿ ಸೆಷನ್ ಮಾಡ್ರಿ. ಇಲ್ಲ ಅವನು ಏನು ನೀರಿಲ್ಲ ಅಂದ್ರೆ ನಾವು ಏನು ಮಾಡಬೇಕು? ಬೋರ್ವೆಲ್ ಹಾಕ್ಸವ PDO ಅಥವಾ ಇಂಜಿನಿಯರ ಬೋರ್ವೆಲ್ ಹಾಕ್ಸವ, PDO ಅದ್ರ ಪ್ರಾಜೆಕ್ಟ್ ನೋಡ್ಕೊಂಡು ಕೆಲಸ ಮಂದಿಗೆ ನೀರು ಕುಡ್ಸವ. ಅವ್ರ ಇಬ್ರಿಗ ಬಿಟ್ಟು ತಲಾಟಿ ಶಾಸನ ಮಾಡತ್ತೀವಿ. ಯಾಕೆ ನಾವು ಹಿಂದೂಕ್ ನಮ್ಮ ಮನ್ಯಾಗ ಹಿರಿಯರು ಹೇಳ್ತಿರು, ಆ ಕ್ವಾಣಿಗೆ ಏನೋ ಬ್ಯಾನಿ ಬಂದ್ರೆ ಎತ್ತಿಗೆ ಬರಿ ಹಾಕ್ತಿವತ್ತು. ಆ ರೀತಿ ಬರೀ ನಮ್ಮ ಮ್ಯಾಗ ಬಂದವು.
ಅಟ್ಟೆಲ್ಲ ಕೆಲಸ ತಗೊಳತ್ತೀರಿ.
ಇಷ್ಟೆಲ್ಲ ಮಾಡಿದ್ರು ಸಹಿತ ಇಂಥ ಸಮಸ್ಯೆಗಳಿಂದ ವೇತನಗಳ ಹೆಚ್ಚಿಗಿಲ್ಲ.
ನಮ್ಮ ವೇತನನೂ ಹೆಚ್ಚು.
ಈ ಟೆಕ್ನಿಕಲ್ ಕೋರ್ಸ್ ಹೆಚ್ಚಾಗ ಟೆಕ್ನಿಕಲ್ ವೇತನ ಇಲ್ಲ. ಸೊ ಹೀಗಾಗಿ ಆ ಟೆಕ್ನಿಕಲ್ ಸಂಬಂಧಪಟ್ಟದ ವೇತನ ಕೊಡಲಿ ಅಂತೇಳಿ ನಮ್ಮೊಂದು ಬೇಡಿಕೆ ಇದೆ. ಅದಾದ ನಂತರ ನಮ್ಮ ಏನೋ ಎಲ್ಲ ಸಕಲದಾಗ ತಿರ್ಬೇಕಾಗ್ಯದ. ನಮ್ಮ ಮೀನ್ಸ್ ನಮಗೇನು ಒಂದು ಸೌಲಭ್ಯ ಸರ್ಕಾರ ಕೊಡ್ತದ, PP ಆಗಿರ್ಬೋದು, DE ಆಗಿರ್ಬೋದು, ಟೈಮ್ ಬೌಂಡ್ ಆಗಿರ್ಬೋದು, ಇನ್ಕ್ರಿಮೆಂಟ್ ಆಗಿರ್ಬೋದು, ಇವೆಲ್ಲ ಸಕಲದ ಬಂದಿದಾಗ ಅಕಸ್ಮಾತ್ ಈಗ ಅನುಕಂಪ ಆಧಾರ ಮ್ಯಾಗ ನೌಕರಿ ಅದಾವ್ರಿ. ಈಗ ನಾವು ಏನ್ರ ಒಂದು ಅಕಸ್ಮಾತಾಗ ಡೆತ್ ಆದವಿ, ಡೆತ್ ಆದ್ಮ್ಯಾಗ ಅಟ್ಲೀಸ್ಟ್ ಅವ್ನ ಹೆಂಡತಿಗೆ ನೌಕರಿ ಕೊಡೋಕೆ ಒಂದು ತಿಂಗ್ಳದಾಗ ಕೊಡ್ರಿ.
ಮನ್ಸು ಕೊಂದವ್ರೆ ನಾಲ್ಕೈದು ತಿಂಗಳು ಓಡಾಡ್ಬೇಕು, 4-5 ವರ್ಷ ಓಡಾಡ್ಬೇಕು.
ಆಕೆ 6 ತಿಂಗಳ ಒಂದು ವರ್ಷ 4 ವರ್ಷ ಹೆಣ್ಮಗಳು ತಿರುಗಬೇಕು ಅಂದ್ರೆ ಆಕೆಗೆ ಯಾರು? ಇವತ್ತು ನಮ್ಮ ದೋಸ್ತರು ಮೊನ್ನೆ ರಮೇಶ್ ಹತ್ರ ಡೆತ್ ಆದರು, ಸಂಗಮೇಶ್ ಹತ್ರ ಡೆತ್ ಆದ್ರು ನಮ್ಮಲ್ಲಿ, ಅವ್ರ ಹೆಂಡತಿದ್ರ ವರ್ಷ ಆಯ್ತು ಇನ್ನೂ ಓಡಾಡಕತ್ತಾರ.
ಇನ್ನೂ ಓಡಾಡ್ಲಾರ.
ನಮ್ಗೆ ಬೇಜಾರು ಅನ್ಸ್ತದೆ ಎಲ್ಲ ನೋಡುದು, ಅಣ್ಣವ್ರೇ ಆಗಿಲ್ರಿ ತಂಗಿ ಅಂದ್ರೆ ಅಣ್ಣವ್ರೇ ಆಗಿಲ್ರಿ. ಈ ರೀತಿ ಇಂಥ ನೋವು ನಮಗೆ ಸಾಕ್ಯದ. ನಮಗ ಈ ಜೀತ ಪದ್ಧತಿ ಇಂಥ ಅನ್ಯಾಯದ ವಿರುದ್ಧ ಹೋರಾಟ ಸರ್. ಇವ್ರ ಸೌಲಭ್ಯ ಗಿೌಲಭ್ಯ ಸೌಲಭ್ಯ ಎಂದು 2 ಮೀಟರ್ ಅವ್ರು ದೊಡ್ಡ ಮಾತಲ್ಲ. ಸರ್ಕಾರ ನಮಗೊಂದು ಕಂಪ್ಯೂಟರ್ ಕೊಡೋದು, ಮೊಬೈಲ್ ಕೊಡೋದು ದೊಡ್ಡ ಮಾತಲ್ಲ, ಕೊಡ್ತೀರಿ. ಬಟ್ ಈ ಜೀತದ ಆಳು ಅಂತೇಳಿ ನಮ್ಗೆ ಏನು ಕನ್ಸಿಡರ್ ಮಾಡಿ ದುಡಿಸ್ಕೊಂಬ ಮನೋಭಾವ ಅದ, ಅದಕ್ಕೆ ಆ ಮನೋಭಾವ ಬೇಕು.
ವರ್ಗಾವಣೆ ಬೇಕಾಗಿ
ಅದಾದ ನಂತರದಲ್ಲಿ ಇವತ್ತೇನು ವರ್ಗಾವಣೆಗಳಿಲ್ಲ. ಇಡೀ ಕರ್ನಾಟಕ ರಾಜ್ಯದ ಪ್ರತಿ ಒಂದು ಇಲಾಖೆಯಲ್ಲಿ ಏನಪ್ಪ ಅಂದ್ರೆ ವರ್ಗಾವಣೆಗಳದಾವ. ಒಂದು ಡಿ ಗ್ರೂಪ್ ಮನುಷ್ಯನ ವರ್ಗಾವಣೆ ಮಾಡ್ತಾವ. ಈ ತಲಾಟಿಗಳಂದ್ರೆ ವರ್ಗಾವಣೆ ಇಲ್ಲ, ಅದು ರೆವೆನ್ಯೂ ಸ್ಪೆಷಲಿ ವರ್ಗಾವಣೆ ಇಲ್ಲ.
ಅದು ಮಾತ್ರ
ನಾವು ಅಟ್ಲೀಸ್ಟ್ ಒಂದು ಅಂತರ್ ಜಿಲ್ಲಾ ವರ್ಗಾವಣೆ ಯಾರ ತಂದೆ ತಾಯಿ ಹಿರಿಯರ ದೊಡ್ಡವ್ರ ಯಾರು ಮುದುಕರ ಅದಕ್ಕೊಂದು ಡೆಪ್ಟೇಷನ್ ಒಂದು ವರ್ಷ 2 ವರ್ಷ ಕೊಟ್ರು ಅಂದ್ರೆ ಅದಕ್ಕಿಲ್ಲ.
ಅಂತರ್ಜಿಲ್ಲೆ ವರ್ಗಾವಣೆ ಎಲ್ಲ ಕ್ಯಾನ್ಸಲ್
ಅದು ಬಿಡು ಸರ್, ಆಯ್ತು. ಪತಿ ಪತ್ನಿ ವರ್ಗಾವಣೆ ಇರಕ್ಕೆ ಕೊಡ್ರಿ ಲಾಸ್ಟಿಗೆ, ಗಂಡ ಹೆಂಡ್ತಿರ ಒಂದು ಲಾಸ್ಟ್ ಅವನು ಅವರೇ ಇರಕ್ಕೆ 4 ದಿನ ಇರಲಿ, ನೌಕರಿ ಜಿಂದಾಗಿ ಬಾರಿ ಇಬ್ರು ದೂರ ಇರ್ತಾರ, ಒಂದಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡು. ಅದ್ರ ಅಂದ್ರೆ ಮಾನವೀಯತೆ ಮೀರಿ ನಮಗೊಂದು ಕತ್ತಿಗಳಿಗಿಂತ ಕನಿಷ್ಠ ತಿಳಿದೇನು ಇವ್ರು ದುಡಿಸ್ಕೋಕತ್ತಾರಲ್ಲ, ಇದ್ರ ವಿರುದ್ಧ ನಮ್ಮ ಸಮರ ಅದ.
ಅದಕ್ಕಾಗಿ ನಾವು ಬೀದಿಗೆ ಬಂದು ಹೋರಾಟ ಮಾಡ್ಲ.
ಅದಕ್ಕೆ ಬಿಟ್ಟು ಕರ್ನಾಟಕ ರಾಜ್ಯದ ಅದ್ಯಂತ ಈ ಪ್ರತಿಭಟನೆ ಅದ. ಅದಕ್ಕಾಗಿ ಮಾನ್ಯ ಸಚಿವರು ಈ ಕೂಗು ಕೇಳಲಿಲ್ಲಪ್ಪ ಅಂದ್ರ ನಾವು ಏನಪ್ಪ ಅಂದ್ರೆ ಮೀಡಿಯಾದವ್ರಿಗೆ ಬಹಳ ಅಭಾರಿಯಾಗಿದ್ದೆವು. ಯಾಕ ಇಲ್ಲಿವರೆಗೆ 2 ದಿನದ ನಮ್ಮದು ಕೂಗ ಮಾನ್ಯ ಮಿನಿಸ್ಟರಿಗೆ ಅವರಿಗೆ ಮುಟ್ಟಿಸಿದಿರಿ ಅಂತೇಳಿ ನಮಗೊಂದು ಬಹಳ ಖಾಶ್ ಅದ, ಅದು ಒಂದು ಖುಷಿ ಅದ. ಸೊ ಎಲ್ಲ ಮೀಡಿಯಾದವ್ರಿಗೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ಮೀಡಿಯಾದವ್ರು ಕೆಲಸ ಮಾಡಿದಾರೆ. ಸೊ ಅವ್ರಿಗೆ ನಮ್ಮದು ರಾಜ್ಯ ಸಂಘದಿಂದ ನಾವು ಬಹಳ ಧನ್ಯವಾದಗಳನ್ನ ಹೇಳ್ತೀನಿ. ಅದಕ್ಕಾಗಿ ಮುಂದೆ ಈ ನಮ್ಮ ಕೂಗ ಅಕಸ್ಮಾತ್ ಮಾನ್ಯ ಸಚಿವರು, ಮಾನ್ಯ ಪ್ರಧಾನ ಕಾರ್ಯದರ್ಶಿಯರು ಪರಿಗಣಿಸಿ ಯಾವುದೇ ಸೌಲಭ್ಯ ಕೊಡದೇ ಇದ್ದಲ್ಲಿ, ಈ ವರ್ಗಾವಣೆ ಮಾಡದೇ ಇದ್ದಲ್ಲಿ, ಈಗಾಗಲೇ ನಾವು ಪರಿವರ್ತಿತ ರಜೆ ಅಂತೇಳಿ ಒಂದು ತಿಂಗಳು ರಜೆ ಕೂಡ ಹಾಕಿದ್ದೀವಿ ಈಗಲೇ. ಅದಕ್ಕೆ ನಾವು ಮತ್ತೆ ಕಂಟಿನ್ಯೂ ಇವತ್ತು ಹಾಕಿ ಸರ್, ಇವತ್ತಿನ ಸೋಮವಾರದಿಂದ ಒಂದು ತಿಂಗಳು ಮತ್ತೆ ರಜೆ ಹಾಕಿದ್ದೀವಿ.
ಮತ್ತೆ
ಸೊ ಈಗ ಕಂಟಿನ್ಯೂ ನಾವು ಮತ್ತೆ ಹೋರಾಟದಲ್ಲಿ ಮುಷ್ಕರ ಏನಪ್ಪ ಅಂದ್ರೆ ಅನಿರ್ದಿಷ್ಟ ಮಾಡ್ತೀವಿ.
ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಈ ಮುಷ್ಕರದಿಂದ ಹಿಂಸರಿಯೋ ಮಾತೇ ಇಲ್ಲ.
ಅವ್ರ ಬೇಡಿಕೆ ಈಡೇರೋವರೆಗೆ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತು ಹಿಂಸರ ಮಾತೇ ಇಲ್ಲ ನಮಗೆ.
ಬೀದರ್ ಜಿಲ್ಲೆಗೆ ಎಷ್ಟು ಜನ ಇದ್ದೀರಿ ಟೋಟಲ್?
ಸೊ ಸುಮಾರು 300ಕ್ಕಿಂತ ಹೆಚ್ಚಿಗಿದ್ದೀವಿ ನಾವು, 350ಕ್ಕಿಂತ ಹೆಚ್ಚಿಗೆ ಒಂದು ತಿಂಗಳು ರಜೆ ಹಾಕಿವಿ ಸರ್ ನಾವು.
ಈಗ ನೀವು ಒಂದು ತಿಂಗಳು ರಜೆ ಹಾಕಿದ್ರಿ, ಮಂಡ್ಯಲಿಂದ ಯಾರೂ ಹೋಗಲ್ಲ.
ನಾಳೆ ಆಗಲ್ಲ. ಮತ್ತು ನಮ್ಮಲ್ಲಿ ಈಗಾಗಲೇ ಏನು ಒಂದು ಆ್ಯಪ್ಗಳದಾವ ಮೊಬೈಲಲ್ಲಿ, ಅವೆಲ್ಲ ಅನ್ಇನ್ಸ್ಟಾಲ್ ಮಾಡಿ ಹಾಕಿವಿ, ಡಿಲೀಟ್ ನಾವು ಬೇಡ.
ಮಂಡಳಿ ಇಲ್ಲೇ ಸಿಗ್ತೀವಿ ನಿಮಗೆ. ಅವನ್ನೂ ಡಿಲೀಟ್ ಮಾಡಿ
ಯಾಕಂದ್ರೆ ನಮ್ಮ ಮೊಬೈಲಲ್ಲಿ ಏಟ್ ಮಾಡಮ್ಮಿ, ನಾವೇ ಮಕ್ಳಿಗೆ ಬೈತೀವಿ ಸರ್.
ನಾವು ತಾಂತ್ರಿಕ ಹುದ್ದೆ ಅಲ್ಲ.
ಮನ್ಯಾಗ ಒಂದು ಮೊಬೈಲ್ ಹಿಡಿದ್ರೆ ಏಟ್ ಹಿಡಿತೈತೆ, ನಾವು 24 ಅವರ್ಸ್ ಮೊಬೈಲ್ ಹಿಡಿದ್ವಿ ಕೆಲಸ ಮುಗಲಾಗ್ಯದ.
ಮಾನ್ಯ ಘನ ಸರ್ಕಾರದಿಂದ ನಮಗೆ ಸೌಲಭ್ಯಗಳು ಸಿಕ್ಕ ಮೇಲೇ ನಾವು ಅವು ಎಲ್ಲ ಕೆಲಸಗಳನ್ನ ನಾವು ಪ್ರಾರಂಭ ಮಾಡ್ತೀವಿ.
ಅದಕ್ಕೆ
ಈಗ ಸಾರ್ವಜನಿಕರಿಗೂ ತೊಂದರೆ ಆಗತ್ತೆ, ಅದ್ರ ಬಗ್ಗೆ ಏನಂತ?
ಅಲ್ಲಿವರೆಗೂ.
ನಾವು ಸಾರ್ವಜನಿಕರಿಗೆ ತೊಂದರೆ ಆಗಲಾರ್ದಂಗ ವಾಬಿಗೆ ಡಾಕ್ಟರ್ ಸಲಹೆ ನಾವು ತೊಂದಾಗ, ಡಾಕ್ಟರ್ ಸಲಹೆ ತೊಂದಾಗ ಸರ್ ಒಂದು ದಿನದಾಗ 2 ಗಂಟೆ 3 ಗಂಟೆ ಮೊಬೈಲ್ ಹಿಡಿ ಅಂತಾರೆ. ನಾವು 24 ಅವರ್ಸ್ ಮೊಬೈಲ್ ಹಿಡಿದ್ರೆ ಎದಕ್ಕೆ ಉಳಿತೀವಿ? ಅದಕ್ಕೆ ನಮ್ಮ ಇಲಾಖೆಯಲ್ಲಿ ನಾವು ಮ್ಯಾಕ್ಸಿಮಮ್ ಕಡೆಗೆ ಹೋಗಿ ಮುಟ್ಟಲ್ಲ, ರಿಟೈರ್ಡ್ ಆಗೋದು ನಾವು ಆಸೆ ಬಿಟ್ಕೊಟ್ಟಿವಿ. ಇವಾಗ ಏಟಾದ್ರ ಮಧ್ಯದಾಗೆ ಸಾಯ್ಬೇಕು ನಾವು, 60 ವರ್ಷಕ್ಕೆ ಹೋಗಿ ಮುಟ್ಟಲ್ಲ. बीच में मर जाते सर। इसलिए हमारा क्या है, मिनिस्टर साहब को ये स्पेशलिटी देता हुए ಒತ್ತಡ कम करो बोल के मिनिस्टर साहब को हम रिक्वेस्ट कर रहे हैं। इस।